ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ. ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ let's begin the video. So ಇವತ್ತಿನ ಸ್ಪೆಷಲ್ ವಿಡಿಯೋ ಏನು ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸ್ಪೆಷಲ್ ಅನ್ನೋದಕ್ಕಿಂತನೂ ಸ್ಯಾಡ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನಮ್ಮ ದೇಶದಲ್ಲಿ ಏನೇನು ಆಗ್ತಾ ಇದೆ, ಏನೇನು ಹೋಗ್ತಾ ಇದೆ, ಯಾರಿಗೂ ಏನನ್ನೋ ಒಂದು ಒಂದು ಕ್ಲಾರಿಫಿಕೇಷನ್ ಇರಲಿಕ್ಕಿಲ್ಲ. ಯಾಕಂದರೆ ಮದುವೆ ಅನ್ನೋದು ಎಷ್ಟರ ಮಟ್ಟಿಗೆ ಒಂದು ಸಂಭ್ರಮದ ವಿಷಯ ಆಗಿದೆ, ಆಗಿ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಈಗೀಗ ಮದುವೆ ಅನ್ನೋದು ಕೊಲೆ ಅಥವಾ ಅಥವಾ ಒಂದು ಟೈಮ್ ಪಾಸ್ಗೆ ಒಂದು ನಡೀತಾ ಇದೆ ಅಂತಾನೆ ಒಂದು ಅಷ್ಟರ ಮಟ್ಟಿಗೆ ಕೊಲೆಗಳು ಮದುವೆ ನಂತರ ಒಂದು ನಡೀತಾ ಇದೆ. ಸೊ ನಾನು ಮಾತಾಡೋಕ್ಕೆ ಹೊರಟಿರೋದು ಮೇಘಾಲಯದಲ್ಲಿ ಆದಂತಹ ಒಂದು ಮದುವೆಯ ಮತ್ತು Honeymoon ಕೊಲೆ ವಿಷಯದ ಬಗ್ಗೆ. ಸೊ ಈ ವಿಷಯದ ಬಗ್ಗೆ ಒಂದು ಎರಡು ದಿವಸದ ಹಿಂದೆಯೇ ನಾನು ಅಂದ್ಕೊಂಡಿದ್ದೆ ಮಾತಾಡೋಣ ಅಂತ. ಬಟ್ ನನಗೆ ಪರ್ಫೆಕ್ಟಾಗಿ ಒಂದು ಟೈಮ್ ಸಿಗಲಿಲ್ಲ ಮತ್ತು ಅದರ ಬಗ್ಗೆ ಏನು ಮಾತಾಡೋದು ಅಂತ ಒಂದು ಗೊತ್ತಾಗಲಿಲ್ಲ. ಸೊ ಇಲ್ಲಿ ಏನಂತ ಹೇಳಿದ್ರೆ, ಮದುವೆ ಆದಮೇಲೆ Honeymoon ಯಾರು ಸೃಷ್ಟಿ ಮಾಡಿದ್ರೋ ದೇವರಿಗೆ ಗೊತ್ತು. ಸೊ Honeymoon ಹೋಗೋದು ಒಂದು ರೂಢಿಕೆ ಆಗಿದೆ. ಸೊ ಈ ಹನಿಮೂನನ್ನು ಮದುವೆ ಆದಮೇಲೆ ಹೆಂಡತಿ ಪ್ಲ್ಯಾನ್ ಮಾಡಿದ್ದಾಳೆ. ಈ ಕೇಸಲ್ಲಿ ರಾಜ ರಘುವಂಶಿ ಮತ್ತು ಸೋನಮ್ ಅನ್ನೋ ಈ ದಂಪತಿಗಳ ಸ್ಟೋರಿ ಎಷ್ಟು ಒಂದು ಫಿಲಮಿಸ್ಟಿಕ್ ಆಗಿದೆ ಅಂದರೆ ನೋಡಿ, ಮದುವೆ ಆಯಿತು, ಮದುವೆ ಆದಮೇಲೆ Honeymoon ಹೋಗೋಣ ಅಂತ ಹೆಂಡತಿ ಗಂಡನ ಹತ್ರ ಒಂದು ಐಡಿಯಾವನ್ನು ಹೇಳ್ತಾರೆ. ಅಂದರೆ ಪ್ರೀ ಪ್ಲ್ಯಾನ್ಡ್ ಆಗಿತ್ತು ಅವ್ರದ್ದು ಮೊದಲೇ ಎಲ್ಲ, ಮೇ ಬಿ ಈ ಹುಡುಗಿದ್ದೆಲ್ಲ ಪ್ಲ್ಯಾನ್ ಕರೆಕ್ಟಾಗಿ ಆಗಿತ್ತು. ಸೊ ಗಂಡನ ಹತ್ರ ಹೇಳ್ತಾಳೆ, ಹೀಗೆ ನಾವು Honeymoon ಹೋಗೋಣ ಅಂತ. ಸೊ ಗಂಡನೂ ಏನೋ ಪಾಪ, ಅವನಿಗೆ ಈ ಹೆಂಡತಿಯ ಐಡಿಯಾ ಏನು ಗೊತ್ತಿರಲಿಲ್ಲ ಗೊತ್ತಿರಲ್ಲ. ಅವನು ಹೇಳ್ತಾನೆ ಓಕೆ ಅಂತ. ಸೊ ಕೋಟ್ಯಾಧಿಪತಿಗಳು ಅಬ್ರೋಡ್ಗೆ ಏನಾದರೂ ಪ್ಲ್ಯಾನ್ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ತಪ್ಪು. ಯಾಕಂದರೆ ಅವರು ಪ್ಲ್ಯಾನ್ ಮಾಡಿರೋದು ಮೇಘಾಲಯಕ್ಕೆ. ಸೊ ಇಲ್ಲಿ ಮೇಘಾಲಯ ಎಲ್ಲ ಪ್ಲ್ಯಾನ್ಡ್ ಆಯಿತು, ಮೇಘಾಲಯಕ್ಕೆ ಹೋಗ್ತಾರೆ ಇವರು. ಮೇಘಾಲಯಕ್ಕೆ ಹೋದ ಕೂಡಲೇ ನೋಡಿ ಎಷ್ಟು ಒಂದು ಪ್ರೀ ಪ್ಲ್ಯಾನ್ಡ್ ಆಗಿ ಅವಳು ಪ್ಲ್ಯಾನ್ ಮಾಡಿದಾಳೆ ಅಂದರೆ, ಇವರು ಮೇಘಾಲಯಕ್ಕೆ ಹೋಗೋಕ್ಕೂ ಕೊಲೆಗಟ್ಟರು ಅಂದರೆ ಕೊಲೆ ಮಾಡೋರು ಕೂಡ ಅಲ್ಲಿ ಬಂದಿರೋದಕ್ಕೂ ಒಂದು ಕ್ಲಿಯರಾಗಿ ಒಂದು ಮ್ಯಾಚ್ ಆಗಿದೆ. ಸೊ ಅಲ್ಲಿ ಬಂದುಬಿಟ್ಟು ಇವರು ಫಸ್ಟು ಫ್ರೆಂಡ್ಸ್ ಥರ, ಅಂದರೆ ಒಂದು ಮೀಟಪ್ ಫ್ರೆಂಡ್ಸ್ ಥರ, ಅಂದರೆ ಈ ಟ್ರೆಕ್ಕಿಂಗ್ ಎಲ್ಲ ಹೋಗ್ತೀವಲ್ಲ, ನಮಗೆ ಆಲ್ಮೋಸ್ಟ್ ಫ್ರೆಂಡ್ಸ್ ಎಲ್ಲ ಸಿಗ್ತಾರೆ ನೋಡಿ, ಯಾರಾದರೂ ಹಿಂಗೆ ಮಾತಾಡಿಬಿಟ್ಟು ಫ್ರೆಂಡ್ಸ್ ಎಲ್ಲ ಆಗ್ತಾರೆ ನೋಡಿ, ಆ ರೀತಿ ಮೊದಲು ಫ್ರೆಂಡ್ಸ್ ಎಲ್ಲ ಆಗಿಬಿಟ್ಟು, ಸೊ ಇವರು ಅಷ್ಟು ಕ್ಲೋಸ್ ಮೂಮೆಂಟಲ್ಲಿ ಇದ್ಬಿಟ್ಟು ಆ ರಾಜ ರಘುವಂಶಿ ಅವನನ್ನು ಕೊಲ್ತಾರೆ. ಸೊ ಕೊಲ್ಲುವಾಗಲೂ ಅವನಿಗೆ ಐಡಿಯಾ ಇರಲಿಕ್ಕಿಲ್ಲ, ಪಾಪ ಏನಾಗ್ತಾ ಇದೆ ಅವನ ಜೊತೆ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಅಲ್ಲಿ ಕೂಡ ಒಂದು ಪ್ಲ್ಯಾನ್ ಇದೆ ಅವಳ ಹುಡುಗಿದ್ದು, ಸೋನಮ್ಮಿದ್ದು. ನೋಡಿ, ಅವಳು ಹನಿಮೂನ್ಗೆ ಹೋಗ್ತಾ ಇದ್ದಾಳೆ. ಒಂದು ಕಮ್ಮಿ ಕಮ್ಮಿ ಅಂದ್ರೂ ಹತ್ತು ಲಕ್ಷದ ಒಡವೆ ಈ ಗಂಡನಿಗೂ ಒಡವೆ ಎಲ್ಲ ಹಾಕ್ಬಿಟ್ಟು ಹೋಗ್ತಾಳೆ. ಸೊ ಗಂಡನಿಗೂ ಸ್ವಲ್ಪ ಯಾಕೆ ಒಡವೆ ಎಲ್ಲ ಅಂತ ಕೇಳಿದಾಗಲೂ ಕೂಡ ಇರಲಿ ಬೇಕು ಅಂತ ಹೇಳ್ಬಿಟ್ಟು ಇವರು ಪಕ್ಕ ಪ್ರೀ ಪ್ಲ್ಯಾನ್ ಆಗಿದ್ದಾಳೆ ಗುರು. ನೋಡಿ, ಹಿಂಗೆ ಹಂಗೆಲ್ಲ ಪ್ಲ್ಯಾನ್ ಮಾಡ್ತಾರೆ ಈ ಹುಡುಗಿರು ಅಂದರೆ. ನೋಡಿ, ಅಷ್ಟೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟು ಅಷ್ಟೆಲ್ಲ ಇದು ಮಾಡಿಬಿಟ್ಟು ಅಲ್ಲಿ ನೋಡಿ, ಅಲ್ಲಿ ಒಂದು ಕೂಡ ಅಂದರೆ ಗಂಡನನ್ನು ಕೊಲೆ ಮಾಡಿದಾಳೆ. ಗಂಡನನ್ನು ಕೊಲೆ ಮಾಡಿಬಿಟ್ಟು ಕೂಡ ಇವಳು ಹೆಂಗೆ ಪ್ಲ್ಯಾನ್ ಮಾಡಿದಾಳೆ ಅಂದರೆ, ಅಲ್ಲಿಂದ ಟ್ರೈನಲ್ಲಿ ಟಿಕೆಟ್ ಮಾಡಿಬಿಟ್ಟು ಯು ಪಿಗೆ ಬಂದಿದ್ದಾಳೆ, ಗಜಿಯಾಬಾದ್ಗೆ. ಅಲ್ಲಿ ನೋಡಿ, ಅದಕ್ಕಿಂತ ಮುಂಚೆ ಇಲ್ಲಿ ಕೊಲೆ ಆದಾಗ ಎರಡೂ ಸ್ಟೇಟ್ ಅಂದರೆ ಈ ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶ್, ಇದರ ಎರಡೂ ಪೊಲೀಸ್ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಇಲ್ಲಿ ಮೇಘಾಲಯದ್ದು ಕೂಡ ಪೊಲೀಸರು ಇನ್ವಾಲ್ವ್ ಆಗಿದ್ದಾರೆ. ಸೊ ಮೂರು ಸ್ಟೇಟ್ನ ಪೊಲೀಸರು ಇನ್ವಾಲ್ವ್ ಆದಮೇಲೂ ಕೂಡ ಇವಳು ಅಷ್ಟೊಂದು ಒಂದು ಡೇರಿಂಗ್ ಅಂತ ಹೇಳ್ತಾರೆ ನೋಡಿ, ಧೈರ್ಯ ಅಂತ ಹೇಳ್ತಾರೆ ನೋಡಿ, ಅಲ್ಲಿ ತನಕ ಇಲ್ಲಿ ಯು ಪಿಗೆಲ್ಲ ಬಂದಿದ್ದಾಳೆ. ಸೊ ಇಲ್ಲಿ ಫೋಟೋ ಎಲ್ಲ ಸರ್ಕ್ಯುಲೇಷನ್ ಆಗಿದೆ. ಅಂದರೆ ಇವಾಗ ಪೊಲೀಸರು ಸರ್ ಸರ್ಚ್ ಮಾಡಿದಾಗ ಗಂಡನ್ನ ಮರ್ಡರ್ ಆಗಿರೋದು ಗೊತ್ತಾಗಿದೆ. ಸೊ ಹೆಂಡತಿ ಇಲ್ಲ, ಹೆಂಡತಿ ಇಲ್ಲ ಅಂತ ಕೂಡಲೇ ಹುಡುಗಿ ಸು ಎಲ್ಲ ಅಲ್ಲೆಲ್ಲ ಸರ್ಚ್ ಮಾಡಿರ್ತಾರೆ, ಈ ಫೋಟೋ ಎಲ್ಲ ಸರ್ಕ್ಯುಲೇಷನ್ ಆಗಿರುತ್ತೆ. ಸೊ ಸರ್ಕ್ಯುಲೇಷನ್ ಆದಾಗ ಇಲ್ಲಿ ಯು ಪಿ ಪೊಲೀಸರಿಗೆ ಇವರು ಟ್ರೈನಲ್ಲಿ ಬಂದಿರೋದು, ಟ್ರೈನಲ್ಲಿ ಆಧಾರ್ ಕಾರ್ಡ್ ಎಲ್ಲ ತೋರಿಸ್ತಾರೆ ನೋಡಿ. ಸೊ ಇಲ್ಲಿ ಬಂದಿರೋದು ಗೊತ್ತಾಗುತ್ತೆ. ಅಲ್ಲೂ ನೋಡಿ ಇವಳು ಎಷ್ಟು ತಲೆ ಉಪಯೋಗಿಸ್ತಾಳೆ ಅಂದರೆ, ನನ್ನ ಗಂಡನ ಕೊಲೆಯಾಗಿದೆ ಅಂದರೆ ನನಗೆ ಗೊತ್ತೇ ಇಲ್ಲ, ನನ್ನನ್ನು ಇಲ್ಲಿ ಯಾರು ತಂದು ಬಿಟ್ಟಿದ್ದಾರೆ ಅಂತಲೂ ಗೊತ್ತಿಲ್ಲ, ನನ್ನ ಒಡವೆ ಎಲ್ಲ ನಾಪತ್ತೆಯಾಗಿದೆ, ನನ್ನ ನನ್ನನ್ನು ಒಂದು ಕಿಡ್ನಾಪ್ ಮಾಡಿ ತಂದಿರ್ಬೋದು, ನನಗೆ ಇಲ್ಲಿ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಅವಳು ಸ್ಟೇಟ್ಮೆಂಟ್ ಕೊಡ್ತಾಳೆ ಫಸ್ಟು. ಆಮೇಲೆ ಇವರಿಗೆ ಪಕ್ಕಾ ಅದು ಮರ್ಡರ್ ಅಂತ ಗೊತ್ತಾದ ಮೇಲೂ ಅಲ್ಲಿಂದ ಒಂದು ಒಂದು ಪೊಲೀಸರು ಹಾಗೆ ಅಲ್ವಾ, ಒಂದು ಒಂದು ಏನಾದರೂ ಒಂದು ಸ್ವಲ್ಪ ಸಿಕ್ಕಿದರೂ ಸಾಕು, ಅವ್ರು ಬಿಡಲ್ಲ. ಸೊ ಹೆಂಡತಿಯನ್ನು ಅರೆಸ್ಟ್ ಮಾಡಿಬಿಟ್ಟು ಅವಳನ್ನು ವಿಚಾರಣೆ ಮಾಡಿದಾಗ ಎಲ್ಲ ಸ್ಟೋರಿ ಹೊರಗಡೆ ಬರುತ್ತೆ. ಸೊ ನೋಡಿ, ನಮ್ಮ ಸುತ್ತಮುತ್ತಲಿನಲ್ಲಿ ಹೇಗೆಲ್ಲ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ ಅಂದರೆ ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಇವಳಿಗೆ ಮದುವೆ ನಿಜವಾಗ್ಲೂ ಬೇಡ, ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂದಿದ್ರೆ ಹೇಳ್ಬೋದಿತ್ತೇನೋ, ಒಂದು ಕೊಲೆ ಮಾಡೋದಕ್ಕಿಂತನೂ, ಅಥವಾ ಓಡು ಹೋಗ್ಬೋದಿತ್ತು. ನನಗೆ ಅಂದರೆ ಇವಾಗ ಮದುವೆ ಆಗಿದ್ದಾಳೆ, ಹನಿಮೂನಿಗೆ ಹೋಗಿದ್ದಾಳೆ, ಅಲ್ಲಿ ಏನಾದರೂ ಮಾಡಿಬಿಟ್ಟು ಓಡಿ ಹೋಗ್ಬೋದಿತ್ತು. ಸೊ ಎಲ್ಲದಕ್ಕೂ ಪರಿಹಾರ ಕೊಲೆನೇನಾ? ಇವಾಗ ನೋಡಿ, ಕೊಲೆ ಆಯಿತು, ಇವಾಗ ಸಿಕ್ಕಿಬಿದ್ಲು. ಸೊ ಗೊತ್ತಿಲ್ಲ ಎಷ್ಟು ವರ್ಷ ಜೈಲು ಆಗ್ಬೋದು ಆಗುತ್ತೋ ಗೊತ್ತಿಲ್ಲ. ನಾಳೆ ಅವಳ ಅಪ್ಪನೂ ಕ ಕೋಟ್ಯಾಧಿಪತಿ ಅವಳ ಅವಳನ್ನು ಬಿಡಿಸ್ಕೊಂಡು ಬರ್ಬೋದು. ಬಟ್ ಸಿಂಪಲಾಗಿ ಥಿಂಕ್ ಮಾಡಿದಾಗ ನೋಡಿ, ಎಲ್ಲದಕ್ಕೂ ಒಂದು ಕೊಲೆನೇ ಒಂದು ಶಾಶ್ವತ ಪರಿಹಾರನ ಅನ್ನೋದು ಒಂದು ನನ್ನ ನನಗೆ ನಿಜವಾಗ್ಲೂ ತುಂಬ ಡಿಸ್ಟರ್ಬೆನ್ಸ್ ಆಗೋದು ಇದು. ಯಾಕಂದ್ರೆ ನೋಡಿ, ಕೊಲೆ ಮಾಡೋದು, ಕೊಲೆ ಒಂದು ಇವಾಗ ಟ್ರೆಂಡಿಂಗಲ್ಲಿದೆ, ಏನು ಅಂತ ಇಲ್ಲ. ಸೊ ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲೂ ಕೂಡ ಇದೇ ನಡೀತಾ ಇದೆ. ಸೊ ಮೇ ಬಿ ನೋಡಿ, ಇವತ್ತು ನೀವು ನ್ಯೂಸ್ ನೋಡಿರ್ಬೋದು, ಇವತ್ತು ಒಂದು ಫ್ಲೈಟು ಅಹಮದಾಬಾದಲ್ಲಿ ಒಂದು ಬ್ಲಾಸ್ಟ್ ಆಯಿತು. ಸೊ ಎಷ್ಟೋ ಕನಸುಗಳನ್ನು ಹೊತ್ತು ಅವರು ಹೋಗ್ತಾ ಇರೋದು, ಅಲ್ಲಿ ಎಷ್ಟು ಜನರ ಪ್ರಾಣ ಹೋಯಿತು. ಸೊ ಇಂತಹ ಒಂದು ಪ್ರಾಣಕ್ಕೂ ಈ ಒಂದು ಕೊಲೆ ರೀತಿ ಮಾಡುವ ಪ್ರಾಣಕ್ಕೂ ನೋಡಿ ನಿಜವಾಗ್ಲೂ ತುಂಬ ವ್ಯತ್ಯಾಸ ಇದೆ. ಆ ಪ್ರಾಣಗಳು ದೇವರ ಇಚ್ಛೆ ಏನೋ ಆಗಿದೆ, ಆಕ್ಸಿಡೆಂಟ್ ಆಗಿ ಹೋಯಿತು. ಈ ಪ್ರಾಣಗಳು ಮನುಷ್ಯನ ಅತಿ ಆಸೆ ದುರಾಸೆಗೆ ಈಡು ಮಾಡ್ತಾ ಇದೆ, ದುರಾಸೆ ಕಡೆ ಹೋಗ್ತಾ ಇದೆ ಅನ್ನೋದು ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೇ ಇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂದಿನ ಎಲ್ಲ ವಿಡಿಯೋಗಳಿಗೆ ನೀವು ನಿಮ್ಮ ನಿಮ್ಮ ಸಪೋರ್ಟ್ ನಮಗೆ ಕೊಡ್ತಾ ಇರಿ ಅಂತ ಹೇಳ್ತಾ, so take care, bye bye.